ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು 29/9/2024 ಭಾನುವಾರ. ಇವತ್ತು ರಾಹುಕಾಲ ಸಮಯ 4:30ರಿಂದ 6 ಗಂಟೆ ಒಳಗೆ ನಿಮ್ಮ ದೇವರ ಮನೆಯಲ್ಲಿ ನೀವು ಒಂದು ತಟ್ಟೆಯಲ್ಲಿ ಗೋಧಿ ಅಥವಾ ಗೋಧಿ ಇದ್ದರೆ ಗೋಧಿ ಹಾಕಿ, ಇಲ್ಲಾಂದರೆ ಗೋಧಿ ಇಲ್ಲದ ಪಕ್ಷದಲ್ಲಿ ಅಕ್ಕಿಯನ್ನು ಹರಡಿ ಅದರ ಮೇಲೆ ಒಂದು ದೀಪವನ್ನು ಇಡಿ. ಆ ದೀಪದಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕಿ ಉತ್ತರ ದಿಶೆಗೆ ಮುಖ ಮಾಡಿ ಇಟ್ಟು ದೀಪವನ್ನು ಹಚ್ಚಿ. ಹಚ್ಚಿದ ನಂತರ ನೀವು ಆ ದೀಪವನ್ನು ನೋಡುತ್ತಾ, ನಾನಿವಾಗ ಡಿಸ್ಪ್ಲೇಯಲ್ಲಿ ಹಾಕಿರ್ತೀನಿ ನೋಡಿ, ಈ ಮಂತ್ರವನ್ನು ನೀವು 33 ಸಾರಿ ಹೇಳಬೇಕು. ಮಂತ್ರ ನೋಡಿ, ದೀಪಂ ಮಂಗಳ ಜ್ಯೋತಿ ಶರಣಂ ಪ್ರಪತ್ಯೆ. ಈ ಮಂತ್ರವನ್ನು ನೀವು 33 ಸಾರಿ ಆ ದೀಪವನ್ನು ನೋಡ್ತಾ ಹೇಳಬೇಕಾಗುತ್ತೆ. ಈ ಮಂತ್ರವನ್ನು ಹೇಳುವ ಮುಂಚೆ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಕುಲದೇವರನ್ನು, ನಿಮ್ಮ ಇಷ್ಟ ದೇವರನ್ನು ನೆನೆದು ನಿಮ್ಮ ಎಲ್ಲ ರೀತಿಯ ಕೋರಿಕೆಗಳು ಈಡೇರಬೇಕು, ನಾನು ಮಾಡುವ ಎಲ್ಲ ಕೆಲಸದಲ್ಲೂ ನನಗೆ ಜಯ ಸಿಗಬೇಕು ಅಂತ ಪ್ರಾರ್ಥಿಸಿ 33 ಸಾರಿ ಈ ಮಂತ್ರವನ್ನು ನೀವು ಜಪಿಸಬೇಕಾಗುತ್ತೆ. ಹೀಗೆ ನೀವು ದೀಪವನ್ನು ನೋಡ್ತಾ 33 ಸಾರಿ ಈ ಮಂತ್ರವನ್ನು ಜಪಿಸೋದ್ರಿಂದ ನಿಮ್ಮ ನೆರವೇರದ ಕೋರಿಕೆಗಳು ಸಹ ನೆರವೇರುತ್ತೆ. ಏನೇ ಮಾಡಿದ್ರೂ ನಂಬಿಕೆ ಅನ್ನೋದು ತುಂಬಾ ಮುಖ್ಯ. ನಾವು ನಂಬಿಕೆಯಿಂದ ಏನೇ ಮಾಡಿದಾಗ ಅದು ನಮಗೆ ಒಳ್ಳೆಯ ಫಲಿತವನ್ನೇ ಸಹ ಕೊಡುತ್ತೆ ಅಂತ ನಂಬಿಕೆಯಿಂದ ಮಾಡಿ ಅಂತ ಹೇಳ್ತಾ, Jai varahi, ಶ್ರೀಮಾತ್ರೇ ನಮಃ.